Hi hello, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಸಿಂಪಲ್ಲಾಗಿ ಮನೆಯಲ್ಲೇ biscuit ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಹಾಲನ್ನ ಒಂದು ಬೌಲ್ಗೆ ಹಾಕ್ಕೊಂಡು ಒಂದೆರಡು ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಂಡು ಕರಗಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಬಿಸಿ ಹಾಲನ್ನೇ ಹಾಕ್ಕೊಂಡಿದ್ದೀನಿ. ತಣ್ಣಗಿರೋ ಹಾಲು ಕೂಡ ತೊಗೊಂಡು ಮಾಡ್ಕೋಬೋದು. ತಣ್ಣಗಿರೋ ಹಾಲಿಗೂ ಕೂಡ ಸಕ್ಕರೆನ ಹಾಕ್ಕೊಂಡು ಸ್ವಲ್ಪ ಕರಗಿಸ್ಕೊಂಡು ಮಾಡ್ಕೋಬೋದು. ಬಿಸಿ ಹಾಲಿಗೆ ಸಕ್ಕರೆ ಹಾಕೋದ್ರಿಂದ ಬೇಗನೆ ಕರಗುತ್ತಲ್ಲ ಅಂದ್ಬಿಟ್ಟು ಬಿಸಿ ಹಾಲನ್ನ ತೊಗೊಂಡು ಸಕ್ಕರೆನ ಕರಗಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಬೌಲ್ಗೆ ಒಂದು ಬೌಲಷ್ಟು ಚಿರೋಟಿ ರವೆ, ಒಂದೆರಡು ಸ್ಪೂನು ಹಾಲಿನ ಪೌಡ್ರು, ಹಾಗೆ ಒಂದು ಮೊಟ್ಟೆನ ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಲಿನ ಪೌಡ್ರು ಮತ್ತು ಮೊಟ್ಟೆ ರವೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಏನು ಕಲಸಿಟ್ಟಿದ್ವಿ ರವೆ ಮತ್ತು ಹಾಲು ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ನಾವು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕಾಗುತ್ತೆ. ಜಾಸ್ತಿ ನೋಡಿಕೊಂಡು ಕಲಿಸ್ಕೊಳ್ಳಿ, ತೆಳು ಹಾಕಬಾರ್ದು. ನಾನು ಜೊತೆಗೆ ಒಂದು 3 ಟೇಬಲ್ ಸ್ಪೂನಷ್ಟು ತುಪ್ಪನ ಕೂಡ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಬದಲಾಗಿ ಬೆಣ್ಣೆ ಕೂಡ ಹಾಕ್ಕೋಬೋದು. ತುಪ್ಪನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳಿ ಚಪಾತಿ ಹಿಟ್ಟಿನದಕ್ಕೆ. ನಿಮಗೇನಾದರೂ ಮತ್ತೆ ಹಾಲನ್ನ ಹಾಕ್ಕೋಬೇಕು ಅಂತಂದರೆ ಹಾಕ್ಕೊಳ್ಳಿ. ನಿಮಗೆ ಸಕ್ಕರೆ ಸ್ವಲ್ಪ ಜಾಸ್ತಿ ಬೇಕು ಸ್ವೀಟು ಅನಿಸಿದ್ರೆ ಬೇಕಾದ್ರೆ ಸಕ್ಕರೆನೂ ಕೂಡ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಮಾಡ್ತಾಯಿರೋ ಅಳತೆನಲ್ಲಿ 2 ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಚೆನ್ನಾಗಿ ಚಪಾತಿ ಹಿಟ್ಟಿನದಕ್ಕೆ ಕಲಿಸ್ಕೊಂಡು ಒಂದು 15 ನಿಮಿಷ ಮುಚ್ಚಿ ಸೈಡ್ಗೆ ಎತ್ತಿಡೋಣ. ಇವಾಗ ಒಂದು 15 ನಿಮಿಷ ಆದಮೇಲೆ ನಾನಿಲ್ಲಿ ಕೈಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಕೈಗೆ ಸವರ್ಕೊಂಡಾದಮೇಲೆ ನಾನಿಲ್ಲಿ ಒಂದು ಸ್ಪೂನಿಂದ ಹಿಟ್ಟನ್ನು ತಗೊತಾ ಇದ್ದೀನಿ. ಈ ರೀತಿ ಸ್ಪೂನಿಂದನಾದರೂ ತೊಗೋಬೋದು. ಚಿಕ್ಕ ಸ್ಪೂನ್ ಇದ್ದರೆ ಅಳತೆ ಕರೆಕ್ಟಾಗಿ ಬರುತ್ತೆ. ಇದು ಸ್ವಲ್ಪ ದೊಡ್ಡ ಸ್ಪೂನು, ಹಾಗಾಗಿ ನೋಡಿಕೊಂಡು ಸ್ಪೂನಿಂದ ನಿಮಗೆ ಸ್ವಲ್ಪ ಹಿಟ್ಟನ್ನು ತಗೊಂಡು ಬೇಕಾದರೆ ಕೈಯಿಂದ ಉಂಡೆಗಳನ್ನು ಕೂಡ ಮಾಡಿಕೊಂಡು ತಗೋಬೋದು. ನೋಡಿಕೊಂಡು ಸ್ವಲ್ಪ ತೆಳುನಾಗೆ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಅಂಗೈಯಿಂದ ಪ್ರೆಸ್ ಮಾಡಿಕೊಂಡು ಮೇಲ್ಗಡೆ ಗುಡ್ಡೆ ಬಿಸ್ಕೆಟ್ಗೆಲ್ಲ ಡಿಸೈನ್ ಮಾಡಿರ್ತಾರಲ್ವ, ಆ ರೀತಿ ನಾನು ಅದೇ ಸ್ಪೂನಿಂದನೇ ಈ ರೀತಿ ಪ್ರೆಸ್ ಮಾಡ್ಕೊಂಡು ನೋಡಿ ಇವಾಗ biscuit ಕೂಡ ನಾನು ಮಾಡ್ಕೊಂಡಾಗಿದೆ. ಇದೇ ರೀತಿ ನಾವು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಉಂಡೆಗಳನ್ನ ಒಂದೇ ಅಳತೆನಲ್ಲಿ ಮಾಡಿಕೊಂಡು ಕೂಡ ನಾವು ಕೈಯಲ್ಲೇ ಕೂಡ ಮಾಡ್ಕೋಬೋದು. ಆದಷ್ಟು ಸ್ವಲ್ಪ ನೀವು ತೆಳುಗೆ ಪ್ರೆಸ್ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ಸ್ವಲ್ಪ ದಪ್ಪ ಆಗಿಬಿಟ್ರೆ ಎಣ್ಣೆಯಲ್ಲಿ ನಾವು ಫ್ರೈ ಮಾಡಬೇಕಾದ್ರೆ ಅದು ಜಾಸ್ತಿ ದಪ್ಪ ಆಗಿಬಿಡುತ್ತೆ. ಸೊ ಹಾಗಾಗಿ ಈ ರೀತಿ ನೋಡಿ ಸ್ಪೋರ್ಕಲ್ಲೂ ಕೂಡ ನಾವು ಈ ರೀತಿ ಪ್ರೆಸ್ ಮಾಡಿಕೊಂಡು ಮಾಡ್ಕೋಬೋದು. ಇದೇ ರೀತಿ ನಾನು ಎಲ್ಲ ಬಿಸ್ಕೆಟ್ಗಳನ್ನು ಇವಾಗ ರೆಡಿ ಮಾಡಿ ಇಟ್ಕೊಂಡಾಗಿದೆ. ನೋಡಿ ಇಷ್ಟು ಬಿಸ್ಕೆಟ್ಗಳಾಗಿದೆ ನಾನು ತಗೊಂಡಿರೋ ಅಂಥ ಒಂದು ಬೌಲು ರವೆಗೆ. ಈಗ ಎಣ್ಣೆ ಕೂಡ ಬಿಸಿಗೆ ಇಡ್ತಾಯಿದ್ದೀನಿ. ಎಣ್ಣೆ ಜಾಸ್ತಿ ಕಾದಿರಬಾರ್ದು, ನೋಡಿಕೊಂಡು ಮೀಡಿಯಮ್ಮಾಗಿ ಎಣ್ಣೆ ಕಾದ ನಂತರ ನಾವು ಈ ಬಿಸ್ಕೆಟ್ಗಳನ್ನ ಹಾಕ್ಕೋಬೇಕಾಗುತ್ತೆ. ಎಣ್ಣೆ ಕಾದಿದ್ರೆ ಏನಾಗುತ್ತೆ, ಹಾಕಿದ ತಕ್ಷಣ ಮೇಲೆಲ್ಲ ಜಾಸ್ತಿ ಸ್ವಲ್ಪ ಕಲ್ಲರ್ ಬಂದುಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ನಾವು ಬೇಯಿಸ್ತಾ ಬೇಯಿಸ್ತಾ ಸ್ವಲ್ಪ ಕಲ್ಲರ್ ಕೂಡ ಡಾರ್ಕಾಗಿ ಚೇಂಜ್ ಆಗಿಬಿಡುತ್ತೆ. ಸೊ ಹಾಗಾಗಿ ಎಣ್ಣೆ ಮೀಡಿಯಮ್ಮಲ್ಲಿ ಕಾದಿದ್ದಾಗ ನಾವು ಈ ರೀತಿ ಹಾಕ್ಕೊಂಡು ಪೂರ್ತಿ ಉರಿನ ಮೀಡಿಯಮ್ನಲ್ಲಿ ಇಟ್ಕೊಂಡು ನಾವು ಈ ಬಿಸ್ಕೆಟ್ಗಳನ್ನ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ಉರಿನ ಇಟ್ಕೊಂಡ್ರೆ ಮೇಲೆಲ್ಲ ಸೀದೋಗ್ಬಿಡುತ್ತೆ, ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರಲ್ಲ. ಹಾಗಾಗಿ ನೋಡಿ, ನಾನು ಪೂರ್ತಿ ಮೀಡಿಯಮಲ್ಲಿ ಇಟ್ಕೊಂಡು ನಾನಿಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಹಾಗಿದೆ ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಕೂಡ ತಿರ್ಕೊಂಡಿದೆ ನೋಡಿ, ಸ್ವಲ್ಪ ದಪ್ಪ ದಪ್ಪ ಆಗಿಬಿಟ್ಟಿದ್ದಾವೆ. ನಾವು ಬಿಸ್ಕೆಟ್ನ ಪ್ರೆಸ್ ಮಾಡಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ತೆಳುವಿಗೆ ಪ್ರೆಸ್ ಮಾಡಿಕೊಂಡ್ರೆ ಆಗುತ್ತೆ. ಸ್ವಲ್ಪ ನಾನು ತಿಕ್ಕಾಗಿ ಮಾಡ್ಕೊಂಡಿದ್ರಿಂದ ಸ್ವಲ್ಪ ಬಬಲ್ಸ್ ಥರ ಊದಿದೆ ನೋಡಿ. ನಾನು ಎರಡನೇ ಬ್ಯಾಚ್ ಕೂಡ ಇವಾಗ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಬಿಸ್ಕೆಟು, ಚಿರೋಟಿ ರವೆಯಿಂದ ಮಾಡಿರೋ ಅಂಥದ್ದು. snacks ರೀತಿ ನಾವು ತಗೋಬೋದು, ಮಕ್ಳಿಗೂ ಕೊಡ್ಬೋದು. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗಿದ್ರೆ ಈ ವಿಡಿಯೋ ನೋಡಿದ್ರಲ್ವ, ಚಿರೋಟಿ ರವೆಯಿಂದ biscuit ಹೇಗೆ ಮಾಡೋದು ಅಂತ. ನಾನು ಮಾಡಿರುವಂಥ ಈ biscuit ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮೇಲ್ಗಡೆ ಕ್ರಿಸ್ಪಾಗಿ ಒಳಗಡೆ ಸಾಫ್ಟಾಗಿ ಚೆನ್ನಾಗಿ ಬಂದಿರುತ್ತೆ. ತುಂಬಾ ಒಂದು ಒಳ್ಳೆ ಫೀಲಿಂಗ್ಸ್ ಕೊಡುತ್ತೆ ಈ biscuit ಅಂತೂ. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗಿದ್ರೆ ಈ biscuit ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ please like, share, subscribe. Thank you for watching.